ದೀವಗಿಯ ಜ್ಞಾನ ದೀವಿಗೆಯಲ್ಲಿ ಸ್ವಯಂ ಪರಮಾತ್ಮನೇ ನೀಡುತ್ತಿರುವ ಜ್ಞಾನದ ಲಾಭವನ್ನು ಪಡೆದುಕೊಳ್ಳುವಂತೆ ಅಬು ಪರ್ವತದ ಧಾರ್ಮಿಕ ಪ್ರಭಾಗದ ಮುಖ್ಯಾಲಯ ಸಂಯೋಜಕರಾದ ರಾಜಯೋಗಿ ರಾಮನಾಥ್ ಅಣ್ಣನವರು ಕರೆ ನೀಡಿದರು.
ಕುಮಟಾ ತಾಲೂಕಿನ ದೀವಗಿಯ ನವಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಜ್ಞಾನ ದೀವಿಗೆ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅಬುಪರ್ವತದ ಧಾರ್ಮಿಕ ಪ್ರಭಾಗದ ಮುಖ್ಯಾಲಯ ಸಂಯೋಜಕರಾದ ರಾಜಯೋಗಿ ರಾಮನಾಥ ಅಣ್ಣನವರು, ಸತ್ಯಂ ಶಿವಂ ಸುಂದರಂ ನಾದ ಜ್ಯೋತಿ ರೂಪದ ಶಿವ ಪರಮಾತ್ಮನು ಸರ್ವ ಮನುಷ್ಯಾತ್ಮರ ಮಾನಸಿಕ ರೋಗಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರಗಳೆನ್ನುವ ಪಂಚವಿಕಾರಗಳನ್ನು ದೂರ ಮಾಡಿ ಸುಂದರ ಸಮಾಜ ನಿರ್ಮಾಣ ಮಾಡಲು ಈ ಧರೆಗೆ ಅವತರಿಸಿ ಭಗವದ್ಗೀತಾ ಜ್ಞಾನವನ್ನ ನೀಡುತ್ತಿದ್ದಾನೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅಬುಪರ್ವದ ರೇಡಿಯೋ ವಿಭಾಗದ ಅಚ್ಯುತ ಅಣ್ಣನವರು ವಹಿಸಿದ್ರು. ಬಿಕೆ ಚೇತನಕ್ಕ ಉಪಸ್ಥಿತರಿದ್ದರು. ಜ್ಞಾನದೀವಿಗೆಯ ಸಂಚಾಲಕಿ ಎಆರ್ ಭಾರತಿ ಗಣ್ಯರಿಗೆ ಶಾಲು ಹೊದಿಸಿ, ಫಲಪುಷ್ಪ ನೀಡಿ ಸನ್ಮಾನಿಸಿ ಸಂದೇಶ ನೀಡಿದರು. ಚೇತನಾ ಸೇವಾ ಸಂಸ್ಥೆಯ ಅಧ್ಯಕ್ಷ ಆರ್ ಕೆ ಅಂಬಿಗ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರು. ಕುಮಾರಿ ದಿಶಾ ಡಿ ಅಂಬಿಗ ಶಿವನೃತ್ಯ ಮಾಡಿದರು. ನವಗ್ರಾಮ ಅಂಗನವಾಡಿಯ ಕಾರ್ಯಕರ್ತೆ ನಿರ್ಮಲಾ ಜಿ ದೇಶಭಂಡಾರಿ, ಹರ್ಷಿತಾ ಎ ಅಂಬಿಗ, ಗೌರೀಶ ಎಂ ಅಂಬಿಗ ಇನ್ನಿತರರು ಸಹಕರಿಸಿದರು. ಮಾತೆಯರು, ಯುವತಿಯರು, ಮಕ್ಕಳು ಶಿವಧ್ವಜ ಹಿಡಿದು ಅತಿಥಿಗಳನ್ನು ಸ್ವಾಗತಿಸಿ ಬರಮಾಡಿಕೊಂಡರು. Canara plus news, Kumta.